ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದಿಂದ ಆಯೋಜನೆಗೊಂಡಿರುವ ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಬೀದರ್ನಲ್ಲಿ ನಿನ್ನೆ ಚಾಲನೆ ನೀಡಲಾಯಿತು. ಈ ವೇಳೆ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಬಣ್ಣದ ಬಲೂನುಗಳನ್ನು ಹಾರಿಬಿಡುವ ಮೂಲಕ ಅಭಿಯಾನಕ್ಕೆ ಹಸಿರು ನಿಶಾನೆ ತೋರಿದರು. ಕಾರ್ಯಕ್ರಮದಲ್ಲಿ ಹಲವು ಮಠಾಧೀಶರು ಭಾಗಿಯಾಗಿದ್ದರು. ಅಭಿಯಾನದುದ್ದಕ್ಕೂ ಬಸವಣ್ಣನ ಮೂರ್ತಿ ಮೆರವಣಿಗೆ, ವಚನ ಸಾಹಿತ್ಯ ಪುಸ್ತಕಗಳನ್ನು ಹೊತ್ತ ಮಹಿಳೆಯರು, ಶರಣ ಶರಣೆಯರ ವೇಷಧಾರಿಗಳು, ಡೊಳ್ಳು ಕುಣಿತ ಸೇರಿದಂತೆ ಸಾಂಸ್ಕೃತಿಕ ವೈಭವ ನೋಡುಗರ ಕಣ್ಮನ ಸೆಳೆಯಿತು.
ಇಡೀ ರಾಜ್ಯದಾದ್ಯಂತ
ಬಳಿಕ ಸಚಿವ ಈಶ್ವರ್ ಖಂಡ್ರೆ, ಭಾರತದ ಸಂವಿಧಾನದಲ್ಲಿ ಬಸವ ತತ್ವ ಅಡಕವಾಗಿದೆ. ಅಸಮಾನತೆಯನ್ನು ಹೋಗಲಾಡಿಸುವ ತತ್ವಾದರ್ಶಗಳು ನಮ್ಮ ನೀತಿಗಳಲ್ಲಿ ಅಡಗಿವೆ ಎಂದು ಹೇಳಿದರು.
ಶತಮಾನದಲ್ಲಿ ಬಸವಾದಿ ಶರಣರು ಏನೊಂದು ಸಮಾಜ ಧಾರ್ಮಿಕ ಕ್ರಾಂತಿ ತಂದ್ರು. ಏನಪ್ಪಾ ಬಸವ ಸಂಸ್ಕೃತಿ ಅಭಿಯಾನ ಅಂದ್ರೆ ಏನು? ಬಸವ ಸಂಸ್ಕೃತಿ ಅಭಿಯಾನ, ಈ ಸಂಸ್ಕೃತಿ ಏನು ಅಂತ ಹೇಳಿದ್ರೆ ಇದು ಸಮಾನತೆಯ ಸಂಸ್ಕೃತಿ.
ಜಿಲ್ಲಾ ಕೇಂದ್ರಗಳಲ್ಲಿ ಇದನ್ನು ನಾವು ಮಾಡ್ತಾ
ದೂರದರ್ಶನದೊಂದಿಗೆ ಭಾಲ್ಕಿ ಹಿರೇಮಠ ಸಂಸ್ಥಾನದ ಹಿರಿಯ ಪೀಠಾಧಿಪತಿ ಬಸವಲಿಂಗ ಪಟ್ಟದೇವರು, ಮಠಾಧಿಪತಿಗಳ ಒಕ್ಕೂಟದಿಂದ ಬಸವ ಸಂಸ್ಕೃತಿ ಅಭಿಯಾನವನ್ನು ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಆಯೋಜಿಸಲಾಗುತ್ತಿದೆ. ಬಸವನಿಷ್ಠೆ, ವಚನ ನಿಷ್ಠೆ ಮತ್ತು ಇಷ್ಟಲಿಂಗ ನಿಷ್ಠೆಯನ್ನು ಜನರಲ್ಲಿ ಮೂಡಿಸುವ ಯಾತ್ರೆ ಇದಾಗಿದೆ ಎಂದರು.
ಜನಮಾನಸದಲ್ಲಿ ಮಠಾಧಿಪತಿಗಳ ಬಗ್ಗೆ ಭಕ್ತಿ ಶ್ರದ್ಧೆ ಇದೆ ಇದೆ ಅಂತಲೇ ಇವತ್ತಿನ ಕಾರ್ಯಕ್ರಮನೇ ಅದಕ್ಕೆ ಸಾಕ್ಷಿ ಆಗ್ಯದ.
ಬಸವಣ್ಣನವರ ಕಾಯ
ಭಾಲ್ಕಿ ಹಿರೇಮಠ ಸಂಸ್ಥಾನದ ಕಿರಿಯ ಪೀಠಾಧಿಪತಿ ಗುರುಬಸವ ಪಟ್ಟದೇವರು ಇಡೀ ಜಗತ್ತಿಗೆ ನ್ಯಾಯದ ಸಂದೇಶ ಸಾರಿದ ಬಸವಣ್ಣನ ವಿಚಾರಧಾರೆಗಳನ್ನು ಮನೆ ಮನಗಳಿಗೆ ತಲುಪಿಸುವುದೇ ಈ ಅಭಿಯಾನದ ಉದ್ದೇಶ ಎಂದು ಹೇಳಿದರು.
ಅಂಥವ್ರ ನೆಲದಲ್ಲಿ ಎಷ್ಟು ಯಶಸ್ವಿ ಆಗಿದೆ ಅಂತಂದ್ರೆ, ಐತಿಹಾಸಿಕ ಕಾರ್ಯಕ್ರಮವನ್ನ ನಾವು ಬೀದರದಲ್ಲಿ ಸಡಗರ ಸಂಭ್ರಮದಿಂದ ಕಣ್ಣು ತುಂಬಿಕೊಳ್ತಕ್ಕಂಥ ಸಂಭ್ರಮವನ್ನ ನಾವೆಲ್ಲ ನೋಡಿದ್ದೀವಿ.
ಇದು ಬಹಳ ವಿಶಿಷ್ಟ. ಈ
ಆಯೋಜಕ ಬಸವರಾಜ ಧನ್ನೂರು ಇಂದಿನ ಯುವ ಪೀಳಿಗೆಗೆ ಬಸವಣ್ಣನವರ ತತ್ವ ಆದರ್ಶಗಳನ್ನು ತಿಳಿಸುವ ಅಗತ್ಯವಿದೆ ಎಂದರು.
ನೆಲಕ್ಕೇನೆ ಆದ ಒಂದು ಆ ಪರಂಪರೆ ಇತಿಹಾಸ ಇದೆ. ಹೀಗಾಗಿ ಸಂಸ್ಕೃತಿಯ ಕಾರಣದಿಂದಾಗಿಯೇ ಕರ್ನಾಟಕ ಸರ್ಕಾರ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದರು.
ಬಸವ ಭಕ್ತೆ ಶಕುಂತಲಾ ಬಸವಣ್ಣನವರ ವಿಚಾರಧಾರೆಗಳನ್ನು ಇನ್ನೂ ಹೆಚ್ಚು ಪ್ರಚುರಪಡಿಸುವ ಅಗತ್ಯವಿದೆ ಎಂದು ಹೇಳಿದರು.
ಬಸವ ಭಕ್ತಿ ಇದು ಇಷ್ಟು ಜನ ಇನ್ನ ಸಾಕಾಗಿಲ್ಲ. ನಮ್ ಬಸವಣ್ಣನ ಪ್ರಚಾರ ಇನ್ನ ಇಡೀ ವಿಶ್ವಕ್ಕೆ ನಾವು ದಾಖಲೆಯಾಗಿ ನಾವು ಮಾಡ್ಬೇಕಾಗ್ಯದ ಅಂತ ನನಗೆ ಅನಿಸ್ತದ. ಈ ಕಾರ್ಯಕ್ರಮ ನೋಡಿ ಇವತ್ತು ಬಹಳ ಸಂತೋಷ ಆಗಿದೆ ನಮ್ಗೆಲ್ಲರಿಗೆ.